ಇವತ್ತು ನಮ್ಮ ಭಾರತ ಸರ್ಕಾರಕ್ಕೆ ಧನ್ಯವಾದ ಹೇಳಬೇಕಾಗ್ತದೆ. ಮಾಜಿ ಉಪ ಪ್ರಧಾನಮಂತ್ರಿ ಎಲ್ ಕೆ ಅಡ್ವಾಣಿಯವರಿಗೆ ಭಾರತ ರತ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಅಯೋಧ್ಯದಲ್ಲಿ ರಾಮ ಮಂದಿರ ಆಗಲಿಕ್ಕೆ ಅವ್ರದ್ದೊಂದು ದೊಡ್ಡ ಕೊಡುಗೆ ಇದೆ. ಇಡೀ ದೇಶ ಅಲ್ಲ, ಇಡೀ ಜಗತ್ತೇ ಬಹಳ ಸಂತೋಷದಿಂದ ಸಂಭ್ರಮ ಮಾಡ್ತಾ ಇದ್ದಾರೆ.
ನಿಜವಾಗಿ ಇವತ್ತು ಭಾಳ ಸಂತೋಷ ಆಗ್ತದೆ. ಈ ದೇಶದ ಒಬ್ಬ ಮಹಾನಾಯಕ ಎಲ್ ಕೆ ಅದ್ವಾನಿಯವರು ಇಡೀ ದೇಶದಲ್ಲಿ ಒಂದು ಹಿಂದುತ್ವ ಬರಬೇಕು, ಯಾವ್ಯಾವ ಸಂದರ್ಭದಲ್ಲಿ ಹಿಂದಿನ ಕೆಲವು ರಾಜರ ಕಾಲದಲ್ಲಿ ಏನೇನು ಅನಾಹುತಗಳಾಗಿ ಹಿಂದೂ ಮೇಲೆ ಒಂದು ಅನ್ಯಾಯ ಆಗಿದೆ, ಅದನ್ನೆಲ್ಲ ಸಮಾನತೆ ಬರ್ತಕ್ಕಂಥ ವಿಚಾರದಲ್ಲಿ ಹೋರಾಡಿದಂಥ ಮಹಾನ್ ವ್ಯಕ್ತಿ. ಇವತ್ತು ಅವರಿಗೆ ಭಾರತ ಸರ್ಕಾರ ಗುರುತಿಸಿ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದೆ. ನಿಜವಾಗಿ ಭಾಳ ಸಂತೋಷ ಇದೆ. ಅದಕ್ಕೆ ನಾನು ನರೇಂದ್ರ ಮೋದಿ ಅವರಿಗೆ ಮತ್ತು ರಾಷ್ಟ್ರಪತಿ ಅವರಿಗೆ ಅದ್ವಾನಿ ಅವರು ನಮ್ಮ ಅನೇಕ ಭಾರತ ದೇಶದಲ್ಲಿ, ನಮ್ಮ ಭಾರತ ದೇಶದ ದೊಡ್ಡ ನರೇಂದ್ರ ಮೋದಿ ಅವರು ಎಲ್ಲ ಪ್ರತಿಯೊಂದು ಅವರು ಏನೇನು ಯೋಜನೆ ಮಾಡ್ತಾರೆ, ಭಾರತ ರತ್ನ ಖಂಡಿತ ಇಲ್ಲ. ಅವ್ರು ಅನೇಕ ಮತ್ತೆ ಇಂಥವ್ರು ಲಾಭಗಳು ಇಂಥ ಯಾವುದೋ ಒಂದು ಕಾರಣದಿಂದ ವಿಳಂಬ ಆದಾಗ ಅದಕ್ಕೆ ಪೂಜೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಈಗ ಅವರೇ ಅದಕ್ಕೆ ಉತ್ತರ ಕೊಡಬೇಕು. ಅವರಿಗೆ ರಿಟರ್ನ್ ಮಾಡಿಲ್ಲ, ಅವರಂತೂ ಅವರಿಗೆ ರಾಜೀನಾಮೆ.